ಸಮಯದಿಂದ ಕಾಯ್ತಾ ಇದ್ದೀರಿ.
ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ಇಂದು ಗುಲ್ಬರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿಯವರು ಚಂಡ್ರಿಕಿ ಗ್ರಾಮದಲ್ಲಿ ಮತಯಾಚನೆ ಮಾಡಿದರು.
ನಿಮಗೋಸ್ಕರ ಅಧ್ಯಕ್ಷರಾದ ರೆಡ್ಡಿಯವರೇ
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇದೆ ಈಗ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಈ ಗ್ರಾಮದಿಂದ ಈ ಗ್ರಾಮಸ್ಥರೇ, ಮತ್ತು ಈ ಪಂಚಾಯತ್ ಸೇರಿದ ಗ್ರಾಮ ಪಂಚಾಯತ್ ಮೆಂಬರ್ಗಳೇ, ಮಾಜಿ ಮೆಂಬರ್ಗಳೇ, ಮತ್ತು ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈಗ ನಮ್ಮ ಬಾಬುರಾವ್ ಸಾಹೇಬರು ಮಾತಾಡಿದ್ರು ಮತ್ತು ಎಲ್ಲರೂ ಮಾತಾಡಿದ್ದಾರೆ. ಕಾಂಗ್ರೆಸ್ ಏನು ಅಭಿವೃದ್ಧಿ ಮಾಡಿದೆ ಅಂತ ನಿಮಗೆಲ್ಲ ಗೊತ್ತಿದೆ. 5 ಗ್ಯಾರಂಟಿಗಳ ಬಗ್ಗೆ ಅವ್ರು ಹೇಳಿದ್ದಾರೆ ನಿಮಗೆ.
ಸರಿ, ಕೂಸಮ್ಮ.
ಒಂದು 2 ನಿಮಿಷ ಏನಿಲ್ಲ.
ಕೂಸರಪ್ಪ, ಹಿಂಗ ಒಂದ್ ನಿಮಿಷ.
ನಿಮ್ಮ ಚಂದ್ರಕಿ ಗ್ರಾಮಕ್ಕೆ ಅಭಿವೃದ್ಧಿ ಆಗಬೇಕು ಅಂತ ನಿಮ್ಗೆ ಅನಿಸಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೇಕು ನೀವೆಲ್ಲರೂ. ಅಭಿವೃದ್ಧಿ ಅಂದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಅಂದ್ರೆ ಅಭಿವೃದ್ಧಿ. ಈಗ 5 ಗ್ಯಾರಂಟಿ ಕೊಡ್ತಾ ಇದಾರಲ್ಲ ನಿಮಗೆಲ್ಲ ಈಗ.
ಕೂಸಮ್ಮ ಹೋಮ.
5 ಗ್ಯಾರಂಟಿ ಬಂದಿದೆ. ಮತ್ತೆ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಕಾಂಗ್ರೆಸ್ ಬಂದ್ರೆ 1 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದು ಕೂಡ ಬರುತ್ತೆ ನಿಮಗೆ. ಮತ್ತೆ ನಿಮ್ಮ ಗ್ರಾಮ ಬಹಳ ಇದ್ರ ಗ್ರಾಮ, ಸ್ವತಂತ್ರ ಹೋರಾಟಗಾರರಿಂದ ಇಲ್ಲಿಂದ ಸ್ವತಂತ್ರ ಹೋರಾಟಗಾರರು ಬಂದಿದ್ದಾರೆ. ಜಗನ್ಮೋಹನ್ ಚಂದ್ರಿಕೆ ಅವರು ಇದ್ರು, ಅವರು ಸಂಸತ್ ಸದಸ್ಯರಾಗಿದ್ರು. ಅದ ನಂತರ ಸಿದ್ದರಾಮಯ್ಯ ರೆಡ್ಡಿ ಅವರು ಬಂದು ಅವರು ಆಗಿದ್ರು ಕೂಡ. ನಿಮ್ಮ ಗ್ರಾಮಕ್ಕೆ ಒಳ್ಳೆ ಇದು ಇದೆ. ನಮ್ಮ ವಿಜಯ್ ಕುಮಾರ್ ಹೇಳ್ದಂಗೆ ಈ ಗ್ರಾಮದಿಂದ ಎಲ್ಲ ರಾಷ್ಟ್ರಮಟ್ಟದ ನಾಯಕರಾಗಿದ್ದಾರೆ. ನೀವು ಇಲ್ಲಿಂದ ಖರ್ಗೆ ಸಾಹೇಬ್ ಎಲೆಕ್ಟ್ ಮಾಡಿ ಕಳಿಸಿದ್ರೆ 8 ಸಲ ಅವರು MP ಆಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ, ಮಂತ್ರಿಗಳಾಗಿದ್ರು, ಇವೆಲ್ಲ ಆಗಿದ್ರು. ಈಗ ನಮ್ದೇನಪ್ಪ ಎಲ್ಲರೂ ಕೇಳ್ಕೊಂಡಿದ್ದಾರೆ. ಈಗ ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ತಮ್ಮ ಕಳಕಳಿ ವಿನಂತಿ ಅಂದ್ರೆ, ತಮ್ಮೆಲ್ಲ ನಮ್ಮ ಕಾರ್ಯಕರ್ತರು ಮತ್ತೆ ಗ್ರಾಮಸ್ಥರು, ಮತದಾರರು ಆ 7ನೇ ತಾರೀಕು, 7ನೇ ಮೇ ತಾರೀಕು ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಮ್ಮನ್ನು ಅತ್ಯಂತ ಬಹುಮತದಿಂದ ಆರಿಸಿ ಕಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ನಿತ್ಯಾನಂದ ಪೂಜಾರಿ
ಜೈ ಹಿಂದ್.
ದೊಡ್ಡ ಮನುಷ್ಯರವರು.
ಅಪ್ಪಾಜಿಯವರು ರಾಧಾಕೃಷ್ಣ ದೊಡ್ಡಮನಿ ಪರ ಮತಯಾಚನೆ ಮಾಡಿದರು.
ಇವತ್ತು ನಿಮ್ಮೆಲ್ಲರಿಗೆ ಹೇಳಬೇಕಾದ ಒಂದೇ ವಿಚಾರ ಏನಂದರೆ, ಅವರು ಭಾಳ ಸಿಂಪಲ್ ಮನುಷ್ಯರು. ಯಾವುದೇ ವ್ಯಕ್ತಿತ್ವದಲ್ಲಿ ಯಾರು ಸಣ್ಣವರು ದೊಡ್ಡವರು ಯಾರು ಹೋದ್ರೂ ಎಲ್ಲರಿಗೆ ಯಾವುದೇ ಕಷ್ಟ ಇದ್ರೂ ಯಾವುದೇ ಪ್ರಾಬ್ಲಮ್ ತೊಗೊಂಡು ಹೋದ್ರು ಎಲ್ಲರಿಗೆ ಅನುಸರಿಸಿ ಎಲ್ಲರ ಕಷ್ಟ ಕೇಳಿ ಅವರೆಲ್ಲ ಕಷ್ಟನೂ ದೂರ ಮಾಡ್ತಕ್ಕಂಥ ವ್ಯಕ್ತಿ ಅವರು. ಇವತ್ತಿನವರೆಗೂ ಎಲ್ಲಿ ರಾಜಕೀಯ ಮಾಡಿಲ್ಲ, ರಾಜಕೀಯ ಪ್ರೇರಣೆ ಮಾಡಿಲ್ಲ ಯಾರಿಗೆ ಅವರು. ಯಾವುದೇ ಪಕ್ಷ ಇಲ್ಲ, ಯಾವುದು ಪಕ್ಷ ಬಿಟ್ಟು ಬಂದ್ರು ಎಲ್ಲರ ಕೆಲಸನೂ ಅವ್ರು ಮಾಡಿಕೊಟ್ಟದ್ದಾದ ನಾವು ಕಣ್ಣಾರೆ ನೋಡಿವಿ ಭಾಳ ಹತ್ತಿರದಿಂದ. ಹಂಗಾಗಿ ಅವರು ಎಲೆಕ್ಷನ್ ಬಂದಿದ್ದು ಅಂದ್ರೆ ಎಲ್ಲರಿಗೂ ಒಂದು ಶಾಕ್ ವಿಷಯ ಅಂತಲೇ ಹೇಳ್ಬೋದು. ಯಾಕಂದ್ರೆ ಎರಡು ಸರಿ ನಾವು ಒಂದ್ಸಲ ಯಾವುದೋ ವಿಚಾರದಾಗ ಮಾತಾಡಿದ್ರೆ ಇಲ್ಲ ನಾನು ಎಲೆಕ್ಷನ್ನಿಂದ ಸ್ವಲ್ಪ ದೂರ ಇದ್ದೀನಿ ಅಂತಂದ್ರು. ಅಂಥ ವ್ಯಕ್ತಿ ಇವತ್ತಿನ ದಿನ ಎಲೆಕ್ಷನ್ದಲ್ಲಿ ಬಂದು ನಿಂತದ್ದು ನಮ್ಮೆಲ್ಲರಿಗೂ ಒಂದು ಭಾಗ್ಯ ಅಂತ ತಿಳ್ಕೊಬೋದು. ಅಂಥವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಗೆಲ್ಸಿದ್ರೆ ಇನ್ನೂ ಈ ಕ್ಷೇತ್ರ ಅಭಿವೃದ್ಧಿನೇ ಆಗ್ತದ, ಎಲ್ಲರಿಗೂ ಸಹಾಯನೂ ಆಗ್ತದ. ಅಭಿವೃದ್ಧಿ ಯಾರು ಬೇಕಾದ್ರೂ ಮಾಡ್ಬೋದು. ಪ್ರತಿಯೊಬ್ಬ ಮನುಷ್ಯಗೆ ಸಹಾಯ ಮಾಡ್ಬೇಕಂದ್ರೆ ಅದು ಮನಸ್ಸು ಬೇಕು. ಅಂಥವ್ರು ಸಿಗ್ಬೇಕಾದ್ರೂ ಅದೊಂದು ನಮಗೆಲ್ಲರ ಭಾಗ್ಯ. ಅಂಥವ್ರು ನಾವು ಪ್ರಚಂಡ ಬಹುಮತದಿಂದ ಈ ಸಾರಿ ಆರಿಸಿ ತಂದು ಮತ್ತೆ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಗಟ್ಟಿ ಮಾಡೋಕ್ಕೆ ಎಲ್ಲರೂ ಕೈಗೂಡಿಸ್ಬೇಕಂತ ಕೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.